ವೀಕ್ಷಕರೇ ನಮಸ್ಕಾರ. Jeet media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. hokkalige ಇದನ್ನ ಹಚ್ಚಿದ್ರೆ ಹಣ ನಿಮ್ಮನ್ನ ಹುಡುಕಿ ಬರುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಹನುಮಾನ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನಮ್ಮ ದೇಹದಲ್ಲಿ ನಾಭಿ ಅಥವಾ ಹೊಕ್ಕಳು ಇದಕ್ಕೆ ತುಂಬಾನೇ ಪ್ರಾಮುಖ್ಯತೆ ಇದೆ. ಹಿಂದೂ ಶಾಸ್ತ್ರಗಳಲ್ಲೂ ಸಹ ನಾಭಿಯನ್ನ ಶಕ್ತಿಯ ಕೇಂದ್ರ ಬಿಂದು ಅಂತಾರೆ. ಅಷ್ಟೇ ಅಲ್ಲ, ನಾಭಿಯಲ್ಲಿ ಸ್ವತಃ ಬ್ರಹ್ಮದೇವರು ಇರ್ತಾರೆ ಅನ್ನೋ ನಂಬಿಕೆ ಕೂಡ ಇದೆ. ಇನ್ನು ಯೋಗಶಾಸ್ತ್ರದಲ್ಲಿ ನೋಡಿದ್ರೆ ಅದರಲ್ಲೂ ನಾಭಿಗೆ ತುಂಬಾನೇ ಮಹತ್ವ ಇದೆ. ಅಲ್ಲಿ ಹೊಕ್ಕಳುಗಳನ್ನ ಮಣಿಪುರ ಚಕ್ರ ಅಂತಾರೆ. ಇದು ನಮ್ಮ ದೇಹದ ಶಕ್ತಿಯ ಕೇಂದ್ರವಾಗಿದೆ. ಆಯುರ್ವೇದದಲ್ಲೂ ನಾಭಿಯ ಬಗ್ಗೆ ಸಾಕಷ್ಟು ಹೇಳಿರೋದನ್ನ ನೀವು ಕೇಳಿರಬಹುದು. ನಾಭಿಗೆ ತೈಲ ಹಚ್ಚಿದ್ರೆ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಎಲ್ಲಾ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಆದ್ರೆ ನಿಮಗ್ ಗೊತ್ತಾ, ಜ್ಯೋತಿಷ್ಯದಲ್ಲೂ ನಾಭಿ ಬಗ್ಗೆ ತುಂಬಾನೇ ಹೇಳಿದ್ದಾರೆ. ಜ್ಯೋತಿಷ್ಯದ ಪ್ರಕಾರ hokkalige ಈ ಒಂದು ವಸ್ತುವನ್ನ ಹಚ್ಚಿದ್ರೆ ನಿಮ್ಮ ಬಳಿ ಹಣ ಬರೋ ಎಲ್ಲಾ ಮಾರ್ಗಗಳು ತೆರೆದುಕೊಳ್ಳುತ್ತವಂತೆ. hokkalige ಹಚ್ಚುವಂಥ ಆ ವಸ್ತು ಯಾವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಹಾಗೇನೇ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಪ್ರತಿದಿನ ಪ್ರಾತಃ ಕಾಲದಲ್ಲಿ hokkalige arishina ತಿಲಕ ಅಥವಾ ಕೇಸರಿ ತಿಲಕ ಹಚ್ಚೋದ್ರಿಂದ ನಿಮ್ಮಲ್ಲಿ ಪಾಸಿಟಿವ್ ವೈಬ್ರೇಷನ್ ತುಂಬಾನೇ ಹೆಚ್ಚುತ್ತೆ. ಸಕಾರಾತ್ಮಕತೆ ಹೆಚ್ಚಿದ್ರೆ ನಿಮ್ಮ ಗುರು ಕೂಡ ಉಚ್ಚ ಸ್ಥಾನಕ್ಕೆ ಇರ್ತಾನೆ. ಇದರ ಜೊತೆಗೆ ನೀವು ಹಾಲಿಗೆ arishina ಹಾಕಿ ಕೂಡ ಕುಡಿಬಹುದು. ಅರಿಶಿಣದ ತಿಲಕವನ್ನ ನಾಭಿಗೂ ಹಚ್ಚಬಹುದು. ಇದರಿಂದ ಹೆಚ್ಚಿನ ಲಾಭ ಸಿಗುತ್ತೆ. ಜೊತೆಗೆ ಬೃಹಸ್ಪತಿ ಅಥವಾ ಗುರು ಉನ್ನತ ಸ್ಥಾನಕ್ಕೆ ಇರ್ತಾನೆ. ಹೀಗೆ ಮಾಡೋದ್ರಿಂದ ನೀವು ಎಲ್ಲೇ ಹೋಗಿ ಏನೇ ಕೆಲಸ ಮಾಡಿ ಆ ಕೆಲಸದಲ್ಲಿ ಯಶಸ್ಸು ಖಚಿತ, ನಿಮ್ಮ ಅಭಿವೃದ್ಧಿಯಾಗೋದು ಸಹ ಖಚಿತ. ಅರಿಶಿಣದ ಗುಣಗಳ ಬಗ್ಗೆ ನಿಮ್ಗೆ ಗೊತ್ತೇ ಇದೆ. ಅರಿಶಿಣದ ತಿಲಕ hokkalige ಹಚ್ಚೋದ್ರಿಂದ ಕೇವಲ ಆಧ್ಯಾತ್ಮಿಕ ಮಾತ್ರವಲ್ಲ, ಆರೋಗ್ಯ ಲಾಭಗಳು ಕೂಡ ಸಿಗುತ್ತೆ. ಹಾಗಾಗಿ ನೀವು ಯಾವುದೇ ಹಿಂಜರಿಕೆ ಇಲ್ಲದೆ ಇದನ್ನ ಪ್ರತಿದಿನ ಮಾಡಬಹುದು. ಯಾಕಂದ್ರೆ ನಮ್ಮ ಆರೋಗ್ಯ ಸರಿಯಾಗಿದ್ರೆ ಮಾತ್ರ ನಾವು ಪಾಸಿಟಿವ್ ಆಗಿರೋದಕ್ಕೆ ಸಾಧ್ಯ. ನಾವು ಪಾಸಿಟಿವ್ ಆಗಿದ್ರೆ ನಮ್ಮ ದೇಹದ ಎಲ್ಲಾ ಶಕ್ತಿಗಳು ಪಾಸಿಟಿವ್ ವೈಬ್ರೇಷನ್ ನೀಡುತ್ತೆ. ಇದರಿಂದ ನಾವು ಮಾಡುವ ಕೆಲಸ ಕಾರ್ಯಗಳಲ್ಲೂ ಯಶಸ್ಸು ಸಿಗತ್ತೆ. ಅರಿಶಿಣದ ತಿಲಕವನ್ನ ನಾಭಿಗೆ ಹಚ್ಚೋದ್ರಿಂದ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ. ಇದರಿಂದ ಯಾವ ರೋಗವೂ ಹತ್ರ ಬರೋದಿಲ್ಲ.
ಜೊತೆಗೆ ನಿಮ್ಮಲ್ಲಿನ ಆಧ್ಯಾತ್ಮಿಕ ಶಕ್ತಿಯು ಹೆಚ್ಚುತ್ತೆ. ಏಕಾಗ್ರತೆಯಿಂದ ಆ ದೇವರ ಧ್ಯಾನದಲ್ಲಿ ತಲ್ಲೀನರಾಗೋದಕ್ಕೆ ಸಾಧ್ಯ ಆಗುತ್ತೆ. ಇದರಿಂದ ಮಾನಸಿಕ ಶಾಂತಿಯೂ ಸಿಗುತ್ತೆ, ಜೊತೆಗೆ ಮಾನಸಿಕ ನೆಮ್ಮದಿ ಸಿಗುತ್ತೆ. ನಮ್ಮ ಶರೀರದ ಎಲ್ಲಾ ಚಕ್ರಗಳು ಆಕ್ಟಿವ್ ಆಗಿದ್ರೆ ದೇಹವು ಸಮತೋಲನದಲ್ಲಿರುತ್ತೆ. ಜೊತೆಗೆ ಇದರಿಂದ ನೀವು ಸಹ ಖುಷಿಯಾಗಿರ್ತೀರಿ. ಇಷ್ಟೆಲ್ಲಾ ಲಾಭದ ಜೊತೆಗೆ ನೀವು ಧನಲಾಭ ಪಡಿಬೇಕು ಅಂತಂದ್ರೆ ಅರಿಶಿಣದ ತಿಲಕವನ್ನ ನಾಭಿಗೆ ಯಾವ ರೀತಿಯಾಗಿ ಹಚ್ಚಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಇದು ಖಂಡಿತವಾಗಿಯೂ ನಿಮಗೆ ಲಾಭ ತಂದುಕೊಡುತ್ತೆ. ಅದಕ್ಕಾಗಿ ಅರಿಶಿಣದ ತಿಲಕವನ್ನ ಪ್ರಾತಃ ಕಾಲದಲ್ಲೇ ನಾಭಿಗೆ ಹಚ್ಚಬೇಕು. ಬೆಳಗ್ಗೆ ಇದನ್ನ ಮಾಡಬೇಕು ಅಂದ್ರೆ ಎದ್ದು ಕೂಡ್ಲೇ ಮಾಡಬೇಕು ಅಂತಲ್ಲ. ಬೆಳಗ್ಗೆ ಎದ್ದು ನಿತ್ಯ ಕಾರ್ಯಗಳನ್ನ ಮುಗಿಸಿ ಸ್ನಾನ ಮಾಡಿ ಶುಚಿಯಾದ ಬಳಿಕ ಹಳದಿ ಚಂದನ ಬೆರೆಸಿ ಆ ತಿಲಕವನ್ನ ನಿಮ್ಮ hokkalige ಹಚ್ಚಬೇಕು. ಹಾಗಂತ ಅಡುಗೆ ಮನೆಯಲ್ಲಿರೋ ಯಾವುದೋ ಒಂದು ಅರಿಶಿಣದ ಪುಡಿಯನ್ನ ನೇರವಾಗಿ ಬಳಕೆ ಮಾಡೋದು ಸರಿಯಲ್ಲ. ಹಾಗಿದ್ರೆ ಎಂತಹ arishina ಬೇಕು ಅನ್ನೋದನ್ನ ನಾನೀಗ ತಿಳಿಸ್ತೀನಿ, ಕೇಳಿ. arishina ಪುಡಿ ಯಾವುದಾದ್ರೂ ಸರಿ, ಇದನ್ನ ಒಂದು ತಟ್ಟೆಯಲ್ಲಿಟ್ಟು ಭಗವಂತನ ನಾಮಸ್ಮರಣೆ ಮಾಡಿ. ನೀವು ಯಾವ ದೇವರು ಅಥವಾ ಯಾವ ಗುರುಗಳನ್ನ ನಂಬ್ತೀರೋ ಅವರನ್ನೇ ಜಪಿಸಿ. ನಂತರ ಆ ಅರಿಶಿನದಿಂದ ನಿಮ್ಮ ಮನೆಯಲ್ಲಿ ಯಾವೆಲ್ಲ ದೇವಾನುದೇವತೆಗಳನ್ನ ಪೂಜೆ ಮಾಡ್ತೀರೋ ಆ ಎಲ್ಲ ಫೋಟೋಗಳಿಗೂ ತಿಲಕ ಹಚ್ಚಿ. ಇದರಿಂದ ಆ ಅರಿಶಿನಕ್ಕೆ ಶಕ್ತಿ ತುಂಬುತ್ತೆ. ಬಳಿಕ ಉಳಿದ ಅರಿಶಿನವನ್ನ ಒಂದು ಡಬ್ಬಿಯಲ್ಲಿ ಹಾಕಿಡಿ. ಇದೇ ಅರಿಶಿನವನ್ನ ಪ್ರತಿದಿನ ನಾಭಿಗೆ ಹಚ್ಚೋದಕ್ಕೆ ಬಳಸಬೇಕು. ಒಂದು ವೇಳೆ ನೀವು ಕೇಸರಿ ಚಂದನ ಬಳಸಬೇಕು ಅಂತ ಆದ್ರೆ ಆವಾಗ್ಲೂ ಮೊದಲು ಇಲ್ಲಿ ಹೇಳಿರುವಂತಹ ಉಪಾಯವನ್ನ ಮಾಡಬೇಕು. ಹಾಗಿದ್ರೆ ಮಾತ್ರ ಅದರಿಂದ ಸಂಪೂರ್ಣ ಸಿದ್ಧಿ, ವಿಶೇಷ ಲಾಭ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಗುರುಬಲ ಹೆಚ್ಚಾಗಿದ್ರೆ ನಿಮ್ಮ ಕಾರ್ಯಗಳೆಲ್ಲ ಸಿದ್ಧಿಯಾಗುತ್ತೆ. ಇದರಿಂದ ನಿಮ್ಮ ಹಣಕಾಸಿನ ತೊಂದರೆಗಳೆಲ್ಲ ದೂರವಾಗಿ ಹಣ, ಯಶಸ್ಸು ನಿಮ್ಮನ್ನ ಹಿಂಬಾಲಿಸ್ಕೊಂಡ್ ಬರುತ್ತೆ. ನಾಭಿಯಿಂದಲೇ ನಮ್ಮ ದೇಹದ ಎಲ್ಲಾ ಚಕ್ರಗಳಿಗೆ ಪ್ರಾಣಶಕ್ತಿ ಸಿಗುತ್ತೆ. ಚಂದನ ಅರಿಶಿನದ ಗುಣ ತಂಪಾಗಿರುತ್ತೆ. ಇದನ್ನ ನಾಭಿಗೆ ಹಚ್ಚೋದ್ರಿಂದ ಎಲ್ಲಾ ಚಕ್ರಗಳು ಶಾಂತವಾಗುತ್ತೆ. ಇನ್ನು ನಾಭಿಗೆ ಚಂದನದ ತಿಲಕ ಹಚ್ಚೋದ್ರಿಂದ ರಾಹುಕೇತುವಿಗೆ ತೊಂದರೆ ಕೊಡುವಂತಹ ಶಕ್ತಿಗಳು ಸಹ ಕಡಿಮೆಯಾಗುತ್ತೆ. ರಾಹುವಿನ ಪ್ರಭಾವದಿಂದ ಜೀವನದಲ್ಲಿ ಸಮಸ್ಯೆಗಳು ಹೆಚ್ಚಾಗಿದ್ರೆ ಚಂದನದ ತಿಲಕ ಹಚ್ಚೋದ್ರಿಂದ ರಾಹುವಿನ ಪ್ರಭಾವ ನಿಧಾನವಾಗಿ ಕಡಿಮೆಯಾಗುತ್ತೆ. ಇದರಿಂದ ನಿಮ್ಮ ಎಲ್ಲಾ ಕೆಲಸದಲ್ಲೂ ಯಶಸ್ಸು ಸಿಗುತ್ತೆ. ಕೈತುಂಬಾ ಹಣ ಪಡೆಯುವುದಕ್ಕೂ ಸಾಧ್ಯ ಆಗುತ್ತೆ.